ನಿಮ್ಮ ಹೆಸರು?
ಸುಜಾತ ಸರ್.
ಯಾವ ಏರಿಯಾದಲ್ಲಿರೋದು ಮನೆ ನಿಮ್ದು?
ವಿನೋಬ ನಗರ ಸರ್.
ಏನು ಕಂಪ್ಲೇಂಟ್ ಕೊಡಕ್ ಬಂದಿದ್ದು?
ನನ್ನ ಹಸ್ಬೆಂಡ್ ಮಿಸ್ ಆಗಿದ್ದಾರೆ ಸರ್, ಸೊ ಕಂಪ್ಲೇಂಟ್ ಕೊಡಬೇಕಿತ್ತು ಸರ್.
ನಿಮ್ಮ ಮನೆಯವರ ಹೆಸರು?
ವಿನಾಯಕ್ ಬಿದ್ರಗೌಡ ಸರ್.
ನಿಮಗೂ ವಿನಾಯಕ್ ಬಿದ್ರಗೌಡ ಅವರಿಗೂ ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
5 ವರ್ಷ ಆಯಿತು ಸರ್.
ನಿಮಗೂ ನಿಮ್ಮ ಮನೆಯವ್ರಿಗೂ ಏನಾದ್ರು ಮನಸ್ತಾಪಗಳಾಗಿತ್ತ?
ಆ ಥರ ಏನಿಲ್ಲ ಸರ್.
ಏನಾದ್ರು ಜಗಳಗಳು, ಫ್ಯಾಮಿಲಿಗಳ ಒಳಗಡೆ ಏನಾದ್ರು ಗಲಾಟೆಗಳು ನಡೆದಿತ್ತು?
ಆ ಥರ ಏನಿರ್ಲಿಲ್ಲ ಸರ್, ಚೆನ್ನಾಗೇ ಇದ್ವಿ ಸರ್. ಆ್ಯಕ್ಚುಲಿ ತುಂಬಾನೇ ಚೆನ್ನಾಗಿದ್ವಿ ಸರ್ ನಾವು.
ನಿಮ್ದು love marriage, arrange marriage?
Arrange marriage sir.
ನಿಮ್ಮ ಮನೆಯವರು ಏನ್ ವರ್ಕ್ ಮಾಡ್ತಾ ಇದ್ರು?
Sir, RTI ಕಾರ್ಯಕರ್ತರಾಗಿ ವರ್ಕ್ ಮಾಡ್ತಾ ಇದ್ರು ಸರ್ ಅವರು.
ಯಾರಾದ್ರೂ ಶತ್ರುಗಳಿದ್ರ ನಿಮ್ಮ ಮನೆಯವರಿಗೆ?
ನಾನು ನೋಡಿರೋ ಹಾಗೆ ಆ ಥರ ಏನಿಲ್ಲ ಸರ್.
ಹಲೋ, ಓಕೆ, ಸರಿ ಆಯ್ತು, ಬರ್ತೀನಿ ತಗೊಳ್ಳಿ. ಸಾಮ್ರಾಟ್ ಸರ್, ಸಾಮ್ರಾಟ್. ಹಾಂ ಸರ್, ನನಗೆ SP ಆಫೀಸಿಗೆ ಹೋಗೋದಿದೆ ಈಗ. ಫರ್ದರ್ ಇನ್ವೆಸ್ಟಿಗೇಷನ್ ನೀವು ತಗೊಳ್ಳಿ, ನಾನು ಮುಗಿಸ್ಕೊಂಡು ಬಂದು ಜಾಯ್ನ್ ಆಗ್ತೀನಿ. ಓಕೆ. ನಿಮ್ಮ ಹಸ್ಬೆಂಡ್ ಯಾವಾಗಿಂದ ಮಿಸ್ಸಿಂಗ್ ಆಗಿರೋದು?
ಸರ್, 4 ಡೇಸಿಂದ ಅವ್ರ ಕಾಂಟ್ಯಾಕ್ಟಿಗೆ ಸಿಗ್ತಾ ಇಲ್ಲ ಸರ್ ನನಗೆ. 4 ಡೇಸಿಂದ ನಾನು, ನಮ್ಮ ಮನೆಯವರು, ನಮ್ಮ ಪಾಪು, ನಮ್ಮ ಅತ್ತೆ ಟ್ರೈನಿಗೆ ಬುಕ್ ಮಾಡಿಕೊಂಡು ತಿರುಪತಿಗೆ ಹೋಗಬೇಕು ಅಂತ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಇನ್ನೇನು ಟ್ರೈನ್ ಹತ್ತೋ ಟೈಮಲ್ಲಿ ಅವ್ರಿಗೆ ಇಂಪಾರ್ಟೆಂಟ್ ಕಾಲ್ ಬಂತು ಸರ್. ಫೈಲ್ ಕೊಡಲೇಬೇಕು ಅಂತ ಹೇಳಿದ್ರು. ನೀವು ಹೋಗಿ, ನಾನು ನೆಕ್ಸ್ಟ್ ಟ್ರೈನಿಗೆ ಬರ್ತೀನಿ ಅಂತ ಹೇಳಿ ಹೋದ್ರು ಸರ್. ತಿರುಪತಿಗೆ ಅವ್ರು ಬರಲೇ ಇಲ್ಲ ಸರ್. ಅಲ್ಲಿಂದ ನಾನು ಕಾಲ್ ಕೂಡ ಮಾಡಿದೆ, ಸ್ವಿಚ್ ಆಫ್ ಬರ್ತಾ ಇತ್ತು. ಡ್ರೈವರಿಗೆ ನಾನು ಕಾಲ್ ಕೂಡ ಮಾಡಿದೆ. ಅವರು ಹೇಳಿದ್ರು, ಸರ್ 3 ಡೇಸಿಂದ ರಜಾ ಕೊಟ್ಟಿದ್ದಾರಾ ಮೇಡಮ್, ಹಾಗಾಗಿ ನಾನು ಔಟ್ ಆಫ್ ಸ್ಟೇಷನಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಸೀದಾ ಮನೆಗೆ ಬಂದ್ವಿ ಸರ್. ಬಂದು ನೋಡಿದ್ರೆ ಡೋರ್ ಓಪನ್ ಇತ್ತು. ಒಳಗೋಗಿ ನೋಡಿದ್ರೆ ಯಾರು ಕಾಣಲಿಲ್ಲ ನನಗೆ.
ಬಾಗ್ಲು ಓಪನ್ ಇತ್ತು ಅಂದ್ರಲ್ಲ, ಬೀಗ ಏನಾದ್ರು ಹೊಡೆದಿದ್ರ?
ಮನೆ ಬೀಗ ಏನು ಹೊಡೆದಿರ್ಲಿಲ್ಲ ಸರ್, ನಾರ್ಮಲ್ ಆಗಿ ಇತ್ತು ಸರ್.
ಮನೇಲಿ ಏನಾರ ಕಳ್ತನ ಆಗಿದೆಯಾ?
ಇಲ್ಲ ಸರ್, ಮನೇಲಿ ಏನು ಕಳ್ತನ ಆಗಿಲ್ಲ ಸರ್. ಆದರೆ ಸರ್, RTIಯಲ್ಲಿ ಮಾಹಿತಿ ಕೇಳಿದಾಗ ಎಂಡಾರ್ಸ್ಮೆಂಟ್ಗಳನ್ನ ಕೊಡ್ತಾರೆ. ಆ ಎಂಡಾರ್ಸ್ಮೆಂಟ್ಗಳನ್ನ ಒಂದು ಫೈಲಲ್ಲಿ ಹಾಕಿಟ್ಟಿದ್ರು. ಆ ಫೈಲ್ ಕಾಣ್ತಾ ಇಲ್ಲ ಸರ್. ಆದರೆ ಸರ್, ಒಂದು ಎಂಡಾರ್ಸ್ಮೆಂಟ್ ಕಾಪಿ TV table ಮೇಲಿತ್ತು, ತಗೊಂಡು ಬಂದಿದ್ದೀನಿ. ನಿಮಗೆ ಇನ್ವೆಸ್ಟಿಗೇಷನ್ಗೆ ಯೂಸ್ ಆಗ್ಬೋದು ಅನ್ಸುತ್ತೆ ಸರ್, ಆಮೇಲೆ ಕೊಡ್ತೀನಿ ಸರ್.
ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ?
ಸರ್, ಮನೇಲಿ ನಾವು 4 ಜನ ಇದ್ದೀವಿ ಸರ್. ನಾನು, ನಮ್ಮ ಮನೆಯವರು, ಪಾಪು, ಅತ್ತೆ.
ವರ್ಕರ್ಸ್ ಎಷ್ಟು ಜನ ಇದ್ದಾರೆ?
ವರ್ಕರ್ಸ್ ಇಬ್ರು ಇದ್ದಾರೆ ಸರ್. ಒಬ್ರು ಕಾರ್ ವಾಶ್ ಮಾಡ್ತಾನೆ, ಇನ್ನೊಬ್ರು ಡ್ರೈವರ್ ಸರ್.
ನಿಮ್ಮ ಹಸ್ಬೆಂಡ್ ದಿನಚರಿ ಏನಾಗಿತ್ತು?
ಸರ್, ಬೆಳಗ್ಗೆ 7:30ಗೆ ಎದ್ದೇಳ್ತಾ ಇದ್ರು. ಟೀ ಮಾಡ್ಕೊಡ್ತಾ ಇದ್ದೆ. ಟೀ ಕುಡಿದ್ಬಿಟ್ಟು ಹೊರಗಡೆ ಹೋಗಿ ಕಾರ್ ವಾಶ್ ಆಗಿದೆನಾ ಇಲ್ಲ ಅಂತ ನೋಡ್ತಾ ಇದ್ರು. ಕಾರ್ ವಾಶ್ ಆದ್ಮೇಲೆ ಯಥಾ ಪ್ರಕಾರ ಸ್ನಾನ ಮಾಡಿ, ಟಿಫನ್ ಮಾಡಿ ಮತ್ತೆ ತಿರ್ಗಾ ಆಫೀಸಿಗೆ ಹೋಗ್ತಾ ಇದ್ರು. ಸಂಜೆ ಬರ್ತಾ ಇದ್ರು ಸರ್. ಡ್ರೈವರ್ ಡ್ರಾಪ್ ಮಾಡಿಬಿಟ್ಟು ಅವನ ಪಾಡಿಗೆ ಅವ್ನು ಗಾಡಿ ತಗೊಂಡು ಹೋಗ್ತಾ ಇದ್ದ ಸರ್. ಅಷ್ಟೇ ಸರ್.
ಸರಿ. ನಿಮ್ಮ ಮನೆಯವ್ರದ್ದು ಒಂದು ಫೋಟೋ, ನಿಮ್ಮ ಫೋನ್ ನಂಬರು, ನಿಮ್ಮ ಮನೆಯವ್ರದ್ದು ಫೋನ್ ನಂಬರು, ವರ್ಕರ್ ಡೀಟೇಲ್ಸ್ ಎಲ್ಲ ನಮ್ಮ ರೈಡರ್ ಹತ್ರ ಕೊಟ್ಟೋಗಿ FIR ಮಾಡಿಸ್ತೀನಿ.
ಸರಿ ಸರ್. ಸರ್, ಅವ್ರು ಯಾರಿಗೂ ಅನ್ಯಾಯ ಮಾಡ್ದವ್ರೆ ಅಲ್ಲ ಸರ್. ದಯವಿಟ್ಟು ಬೇಗ ಹುಡ್ಕೊಡಿ ಸರ್.
ಆಯ್ತು ಆಯ್ತು ಆಯ್ತು, ಆದಷ್ಟು ಬೇಗ ಆ್ಯಕ್ಷನ್ ತಗೊಳ್ತೀವಿ. ಫರ್ದರ್ ಇನ್ಫಾರ್ಮೇಶನ್ ಏನಾದ್ರು ಬೇಕಂದ್ರೆ ನಿಮ್ಗೆ ಹೇಳ್ತೀವಿ. ಸ್ಟೇಷನಿಗೆ ಬಂದು ಹೋಗ್ಬೇಕಾಗತ್ತೆ ನೀವು.
ಸರಿ ಸರ್, ನಾ ಹೊರಡ್ತೀನಿ sir.
Hello sir, good afternoon sir. ಕೆರೆ ಹತ್ರ ಬೆಳಗ್ಗೆ ಒಂದು ಬಾಡಿ ಸಿಕ್ಕಿದೆ ಅಂತ ಇನ್ಫಾರ್ಮೇಶನ್ ಬಂದಿದೆ ಸರ್. ಅಲ್ಲೋಗಿ ನೋಡಿದ್ವಿ, ವಿನಯ್ ಬಿದರಗೌಡ ಅವ್ರದ್ದಾಗಿತ್ತು ಸರ್ ಬಾಡಿ ಅದು. ಸರ್, ಅವ್ರ ವೈಫ್ ಸುಜಾತ್ ಅವ್ರು ಕರೆಸಿ ಐಡೆಂಟಿಫಿಕೇಶನ್ ಮಾಡಿಸಿದ್ವಿ ಸರ್. ಅದು ಅವ್ರದ್ದೇ ಬಾಡಿ ಅಂತ ಕನ್ಫರ್ಮೇಶನ್ ಆಗಿದೆ ಸರ್. ಸರ್, ಮರ್ಡರ್ ಕೇಸ್ ಅಂತ FIR ಮಾಡಕ್ಕೆ ಹೇಳಿದ್ದೀನಿ ಸರ್. ಸಸ್ಪೆಕ್ಟ್ಸ್ ಎಲ್ಲ ಬೆಳಗ್ಗೆ ಸ್ಟೇಷನ್ಗೆ ಕರ್ಸಕತ್ತಿದ್ದೀನಿ ಸರ್. Okay sir. Samrat. ಹಾಂ ಸರ್.
ಆ ವಿನಾಯಕ್ ಬಿದರಗೌಡ ಅದನಲ್ಲ, ಅವನ ಕೇಸಲ್ಲಿ ಇರೋ ಸಸ್ಪೆಕ್ಟ್ ಕರ್ಸಿದ್ರೇನ್ರಿ?
ಸರ್ ಬಂದಿದೆ ಸರ್, ಹೊರಗಡೆ ಕುತ್ಕೊಂಡಿದ್ದಾರೆ ಸರ್.
ಕರ್ಸ್ರು ಒಳಗ.
ಏ ಮಾಧವಣ್ಣ, ಆ ಮಂಜುನಾಥ ಒಳಗಡೆ ಕಳಿಸ್ರಿ.
Okay sir.
ನಮಸ್ತೆ ಸರ್.
ಸರ್, ವಿನಯ್ ಸರ್ ಅವ್ರ ಮನೆ ಕಾರ್ ವಾಶ್ ಮಾಡ್ತಿದ್ದೆ ಡೈಲಿ.
ಕೂತ್ಕೊಳ್ಳಿ. ಏನ ನಿನ್ನ ಹೆಸರು?
ತುಕಾರಾಮ್ ಸರ್.
ಏನ್ರಿ, ಯಾರನ್ನ ಕರ್ಸಿದ್ರಿ ನೀವು?
ಐ ನೆಟ್ಟಿಗೆ ಹೇಳಲಿ ಗೋಳಿ ಮಗನೇ.
ಮಂಜುನಾಥ್ ಸರ್.
ಏಯ್, ತುಕಾರಾಮ್ ಅಂತ ಹೇಳ್ತೀಯಲ್ಲ ಲೇ, ಸುಳ್ಳು ಹೇಳ್ತೀಯ? ಸಾಂಬಾರ್ ಲಾಟಿ ಅವನಿಗೆ.
ಇಲ್ಲ ಸರ್.
ನೀನು? ಹಾ?
ಇಲ್ಲ ಸರ್, ಮನೇಲಿ ತುಕಾರಾಮ್ ಅಂತ ಕರೀತಾರೆ ಸರ್. ಡಾಕ್ಯುಮೆಂಟ್ಸ್ ಅಲ್ಲಿ ಮಂಜುನಾಥ್ ಅಂತ ಇದೆ ಸರ್ ಹೆಸರು.
ಯಾವ
ಸರ್? ಆಂಧ್ರ ಪ್ರದೇಶದಲ್ಲೇ ಗುಂಡ್ನಳ್ಳಿ ಸರ್.
ಏಯ್ ಬಸಡಿಕೆ, ಇಲ್ಲಿ ಅಡ್ರೆಸ್ ಹೇಳಲಿ.
ಈಗ ಹೇಳ್ತೇನೆ ಸರ್. ಇಲ್ಲೇ ದುರ್ಗಮ್ಮನ ದೇವಸ್ಥಾನ ಹತ್ರ ನಿಟ್ವಳ್ಳಿ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತಿಲ್ಲ ಅಲ್ಲಿ ಅವ್ರ ಮನೆಗೆ?
ಸರ್, ಒಂದು 6-7 ವರ್ಷದಿಂದ ಮಾಡ್ತಿದ್ದೆ ಸರ್.
ಲೈ ತುಕಾರಾಮ, ನಾನು ಕರೆಕ್ಟಾಗಿ ಕೇಳ್ತೀನಿ, ಕರೆಕ್ಟಾಗಿ ನಿಜ ಹೇಳ್ಬೇಕು ನೀನು. ಎಲ್ಲಾರ ಸುಳ್ಳು ತಾರ ತಿಗಡಿ ಏನಾರ ಹೇಳ್ದೆ ಲಾಟಿ ತಂದು ತುರುಕು ಬಿಡ್ತೀನಿ, ಗೊತ್ತಾತ? ವಿನಯ್ ಬಿದರ್ಗೌಡ ತಿರುಪತಿಗೆ ಹೋದಾಗ ನೀನ್ ಎಲ್ಲಿದ್ದೆ?
ಸರ್, ಮನೇಲೇ ಇದ್ದೆ ಸರ್.
ಏನ್ ಮಾಡ್ತಾ ಇದ್ದೆ? ಕರೆಕ್ಟಾಗಿ ಬೊಗಳ್ಬೇಕು.
ಸರ್, ಮನೇಲಿ ಎಣ್ಣೆ ಹೊಡೆದು ಮಕ್ಕಂದಿದ್ದೆ ಸರ್.
ತಿರುಗು ಮಾರನೇ ದಿವಸ ಏನ್ ಮಾಡಿದೆ?
ಸರ್, ಮಾರನೇ ದಿವಸ ಉಳಿದ ಎಣ್ಣೆನ ಕುಡಿದು ಮಕ್ಕಂದಿದ್ದೆ ಸರ್.
ಏಯ್ ಕರೆಕ್ಟಾಗಿ ಬೊಗಳಲಿ. ಯಾವ ನೋಡ್ರೆ ಎಣ್ಣೆ ಹೊಡೆದೆ ಎಣ್ಣೆ ಹೊಡೆದೆ ಅಂತೆಲ್ಲ ರಾಸ್ಕಲ್.
ಸಾರ್, ಬೈಬೇಡಿ ಸರ್.
ಏಯ್ ಏನ್ರಿ ಏನ್ಲೇ ಮಾಡ್ತೀನಿ ನೀನು?
ಬಿಡ್ತೀನಿ ಸರ್ ನಾನು.
ಏನ್ರಿ ಒಳ್ಳೆ ಸೈಕೋ ಸೈಕೋ ಇದ್ದಾಗನಲ್ಲ ನೀವು.
ಹ್ಞೂ ಸರ್, ನನ್ನ ಮಗನ್ ನೋಡಿದ್ರೆ ಒಂಥರ ಕಾಣಿಸ್ತಾನೆ, ಆದ್ರೆ ಇವನ್ ಮೇಲೆ ಡೌಟ್ ಸರ್. ನೀ
ಒಂದ್ ಬಾಂಬೆ ಕಟ್ ಹಾಕ್ರಿ, ಎಲ್ಲ ಬಾಗ್ಬಿಡ್ತಾನೆ ಬೋಸುಡಿಕೆ.
ಬಾಂಬೆ ಕಳಿಸ್ರಿ ಸರ್.
ಏಯ್ ನನ್ನ ಮಗನೇ, ಬಾಂಬೆ ಕಟ್ಟ ಅಂದ್ರೆ ಏನಂತ ಗೊತ್ತಿಲ್ಲ ನಿನಗೆ? ಕುಡಿದು ಗಿಡ್ದು ಬಂದೆ ಇಲ್ಲ ಸೊಳ ಮಗನೇ.
ಬೆಳಿಗ್ಗೆ ಒಂದು ಕ್ವಾರ್ಟರ್ ಕುಡ್ಕೊಂಡ್ ಬಂದಿದ್ದೆ ಸರ್.
ಇವಾಗ ಯಾರ ಎಣ್ಣೆ ಗಾಡಿ ಕರ್ಸಿದ್ರಲ್ರಿ, ಕಳ್ಸ್ರಿ ಆಚೆಗೆ ಅವ್ನ ಹೊರಗೆ.
ಏಯ್ ಎತ್ತೋಗಲ್ಲ ಹೊರಗೆ.
ಸರ್.
ಯಾರು ಸೈಕೋ ಸೈಕೋ ಇದ್ದಾಗ.
ಏ ಭೀಮನಾಯಕ್, ಆ ಶಂಕರಪ್ಪ ಕಳಿಸ್ರಿ ಒಳಗೆ. ಏನ್ರಿ ಶಂಕರಪ್ಪರೇ, ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತೀರ?
ಸರ್, 10 ವರ್ಷದಿಂದ.
ಶಂಕರಪ್ಪರೇ, ವಿನಯ್ ಬಿದ್ರಗೋಡು ಅಂಡ್ ಫ್ಯಾಮಿಲಿ ತಿರುಪತಿಗೆ ಹೋಗ್ಬೇಕಾರೆ ನೀವೆಲ್ಲಿದ್ರಿ? ನೆಕ್ಸ್ಟ್ ದಿವಸ ಎಲ್ಲಿದ್ರಿ? ಅಂಡ್ ಅವ್ರ ಊರಿಗೆ ಹೋಗ್ಬೇಕಾರೆ ನಿಮ್ಗೇನಾರ ಹೇಳೋದ್ರ?
ಸರ್, ಅವರು ಎಲ್ಲ ಫ್ಯಾಮಿಲಿ ತಿರುಪತಿಗೆ ಹೊರಟಿದ್ರು ಸರ್. ಅವ್ರನ್ನ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿದೆ ಸರ್. ನಾವು 3 ದಿವಸ ಊರಲ್ಲಿರಲ್ಲ, ರಜಾ ತಗೊಂತ ಹೇಳಿದ್ರು. ಅದಕ್ಕೆ ಕಾರ್ ಮನೇಲಿ ಬಿಟ್ಬಿಟ್ಟು ನಾನು ನಮ್ಮ ಹೆಂಡತಿ ಊರಿಗೆ ಹೋಗ್ಬಿಟ್ಟೆ ಸರ್. ಮಾರನೇ ದಿವಸ ಅಮ್ಮ ಫೋನ್ ಮಾಡಿದ್ರು ಸರ್. ಸರ್ ಏನಾರು ಮನೆಗಿದ್ದಾರ ಅಂತ ನೋಡು ಅಂತ ಹೇಳಿ. ನಾನು ಅದಕ್ಕೆ ಸರ್ ನಿಮ್ ಜೊತೆಗೆ ಬಂದ್ರಲ್ಲ ಅಂತ ಅಂದೆ. ಇಲ್ಲ, ಅವ್ರೇನೋ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳಿ ನನ್ನ ಟ್ರೈನ್ ಹತ್ಸಿ ಮನೆಗೆ ಹೋಗ್ಬಿಟ್ರು, ಅದಕ್ಕೆ ಕೇಳಿದೆ ಅಂತ ಹೇಳಿದ್ರು. ಅದಕ್ಕೆ ಅಮ್ಮವ್ರು ಒಂದ್ಸರಿ ಮನೆಗೆ ಹೋಗಿ ಚೆಕ್ ಮಾಡು ಅಂತ ಹೇಳಿದ್ರು. ಇಲ್ಲ ಅಮ್ಮವ್ರೆ, ನಾನು ಊರಿಗೆ ಬಂದ್ಬಿಟ್ಟಿದ್ದೀನಿ, ನನ್ನ ಕೈಲಿ ಈಗ ಬರೋಕ್ಕಾಗಲ್ಲ ಅಂತ ಹೇಳಿದೆ. ಒಂದ್ಸರಿ ಕಾರ್ ವಾಶ್ ಮಾಡೋದಕ್ಕೂ ಫೋನ್ ಮಾಡಿ ಕೇಳು ಅಂತ ಹೇಳಿದ್ರು. ಫೋನ್ ಮಾಡಿದೆ, ಅವ್ನು ಯಾಕೆ ರಿಸೀವ್ ಮಾಡಿಲ್ಲ. ಅಮ್ಮರಿಗೆ ಹೇಳಿದೆ ಸರ್.
ಸರಿ ಶಂಕರಪ್ಪರೇ, ನೀವು ಇನ್ನು ಹೋಗ್ಬೋದು. ಫರ್ದರ್ ಏನಾದ್ರು ಇನ್ಫಾರ್ಮೇಶನ್ ಬೇಕಾದ್ರೆ ನೀವು ಬರ್ಬೇಕಾಗುತ್ತೆ ಸ್ಟೇಷನ್ಗೆ.
ಸರಿ ಸರ್, ಆಯ್ತು, ಬರ್ತೀನಿ ಸರ್.
ಸುಜಾತ ಅವ್ರ ಫೋನ್ ನಂಬರ್ ತೆಗ್ಸಿ ನೋಡಿದರೂ ಯಾವುದೂ ಸಸ್ಪೆಕ್ಟ್ ಕಾಣ್ತಾ ಇಲ್ಲ. ವಿನಯ್ ಬುದ್ರಗೌಡ ಅವರ್ ಲಾಸ್ಟ್ ಕಾಲ್ ಮಾಡಿದ ವ್ಯಕ್ತಿ ಕರೆಸಿ ಎನ್ಕ್ವೈರಿ ಮಾಡಿದರೂ ಅನುಮಾನಾಸ್ಪದವಾಗಿ ಕಾಣಿಸ್ತಿಲ್ಲ. ಏನಿದು? ವರ್ಕರ್ಸ್ ಎಲ್ಲ ಕರೆಸಿ ಎನ್ಕ್ವೈರಿ ಮಾಡಿದೆ, ಅನುಮಾನ ಥರ ಯಾವುದು ಕಾಣಿಸ್ತಾ ಇಲ್ಲ. ಯಾರು ಮರ್ಡರ್ ಮಾಡಿರ್ಬೋದು? ಮರ್ಡರ್ ಯಾಕಾದ? ಒಂದು ಅರ್ಥ ಆಗ್ತಿಲ್ಲಲ್ಲ. ನಮ್ಮ ಸಾಹೇಬ್ರಿಗೆ ಒಂದ್ಸತಿ ಫೋನ್ ಮಾಡೋಣ. ಹಲೋ ಸರ್, ಸರ್ ಅದೇ ಈ ಕೇಸಿಂದು ಯಾರ ಮೇಲೆ ಸಸ್ಪೆಕ್ಟ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಸರ್. ಭಾಳ ಕ್ರೂಷಲ್ ಇದೆ ಸರ್ ಇದು. ಸರ್ ನನಗೆ ಯಾರ್ಯಾರ ಮೇಲೆ ಅನುಮಾನ ಬರುತ್ತೋ ಎಲ್ಲರನ್ನೂ ಕರೆಸಿ ಇಂಟ್ರೋಗೇಷನ್ ಮಾಡಿದೆ ಸರ್. ಬಟ್ ಸಸ್ಪೆಕ್ಟ್ ಯಾರಂತ ಏನು ಗೊತ್ತಾಗ್ತಿಲ್ಲ ಸರ್. ಹಾಂ ಸರ್, ನಾನದು ಲಾಸ್ಟ್ ಟೈಮ್ RTI file ಮಾಡಿದ್ರಲ್ಲ, ಅವ್ರನ್ನೂ ಕರೆಸಿ ಎಲ್ಲ ಮಾತಾಡಿದೆ ಸರ್. ಬಟ್ ಅವ್ರದ್ದು ಏನೋ ಪಾತ್ರ ಇಲ್ಲ ಅಂತ ಗೊತ್ತಾಯಿತು. ಆ್ಯಂಡ್ ನಾನು ಅವ್ರದ್ದು ಕಾಲ್ ಲಿಸ್ಟು, ಮೆಸೇಜು ಎಲ್ಲ ತೆಗ್ಸಿ ನೋಡಿದೆ ಸರ್. ಬಟ್ ಅಲ್ಲಿ ಅದರಲ್ಲೆಲ್ಲ ಕ್ವೈಟ್ ನಾರ್ಮಲ್ ಇತ್ತು ಸರ್. ಓಕೆ ಸರ್, ನಾನು ಅವ್ರ ಮನೆಗೆ ಹೋಗಿ ಇನ್ನೊಂದ್ಸತಿ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಸರ್. Okay sir. Key ಎಲ್ಲಿದೆ ಮನೆದು?
ಇಲ್ಲ ಇದೆ ಸರ್, ನನ್ನ ಕಡೆನೇ ಇದೆ.
ನಿಮ್ಮ ಹತ್ರ ಕೊಟ್ಟೋಗಿದ್ರಾ?
ಇಲ್ಲ ಸರ್, ಅಮ್ಮರು ಅವತ್ತಿಂದ ಬಂದಿಲ್ಲ ಮನೆಗೆ. ಹಂಗಾಗಿ ನೀವೇನೋ ಎನ್ಕ್ವೈರಿ ಬರ್ತೀನಿ ಅಂತ ಹೇಳಿದ್ರಂತೆ, ನನ್ನ ಕಡೆನೇ ಕೊಟ್ಟಿದ್ದೀವಿ ಸರ್.
ಹ್ಞೂ, ಓಪನ್ ಮಾಡಿ. ಶಂಕರಪ್ಪರ, ಸ್ವಲ್ಪ ಹೊರಗಿರಿ ನೀವು.
ಓಕೆ.
ಶಂಕರಪ್ಪ,
ಸರ್.
ಶಂಕರಪ್ಪರ ಮನ್ಯಾಗ ಯಾರ ಸಿಗರೇಟ್ ಸೇರ್ತಿದ್ರ?
ಇಲ್ಲ ಸರ್, ಯಾರಿಲ್ಲ ಸರ್.
ನಿಮ್ಮ ಬಾಸು?
ಇಲ್ಲ ಸರ್.
ಅವ್ರ ಫ್ರೆಂಡ್ಸ್ ಯಾರು ಪಾರ್ಟಿ ಗೀಟಿ ಮಾಡೋದು?
ಇಲ್ಲ, ಅಮ್ಮವ್ರು ಭಾರಿ ಸ್ಟ್ರಿಕ್ಟ್ ಸರ್, ಆ ಥರದ್ದು ಇಲ್ಲಿ ಯಾವ ನಡೆಯಲ್ಲ ಸರ್.
ಸರಿ ಸರಿ, ನಡ್ರಿ ಹೋಗೋಣ. ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ ಸಮ್ರಾಟ್, ಹೇಳಿ.
ಸರ್, ಅದೇ ನೀವು ಹೇಳ್ದಂಗೆ ನಾನು ಮನೆಗೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದೆ.
ಹಾ.
ಅಲ್ಲಿ ಸಸ್ಪೆಕ್ಟ್ ಆಗಿ ಒಂದು ಸಿಗರೇಟಿಂದು ಪಫು ಇರೋದು ಸಿಕ್ಕಿತ್ತು ಸರ್ ಇಲ್ಲಿ. ಇದು ನಾರ್ಮಲ್ ಸಿಗರೇಟ್ ತರ ಕಾಣಿಸ್ತಾ ಇಲ್ಲ ಸರ್ ನನಗೆ. ಇದ್ರ ಮೇಲೆ ಬೋಲೆ ಅಂತ ಇದೆ.
ಹೌದಾ?
ಈ ತರ ಹೆಸರಿಂದ ನಾನು ಎಲ್ಲೂ ಕೇಳೇ ಇಲ್ಲ ಸರ್ ಇದು.
ಹ್ಮ್ ಹ್ಮ್
ಇದೊಂಥರ ಸಸ್ಪೆಕ್ಟ್ ಇದ್ದಂಗೆ ಇದೆ ಸರ್, ಏನಂತ ಗೊತ್ತಾಗ್ತಿಲ್ಲ ಸರ್ ಇದು.
ಈಗ ಒಂದು ಕೆಲಸ ಮಾಡಿ ಸಮ್ರಾಟ್.
ಹಾಂ ಸರ್.
ಆ ಥರದ ಸಿಗರೇಟು ಎಲ್ಲೆಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ದೊಂದು ಕ್ರೈಮ್ ಟೀಮ್ನ ಕಳಿಸ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡಿಸಿ.
ಹಾಂ ಸರ್.
ಅದು ಎಲ್ಲಿ ಸಿಗುತ್ತೆ ಅಥವಾ ಯಾವ ಥರ ವಸ್ತುಗಳನ್ನ ಯೂಸ್ ಮಾಡಿ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತ ನೋಡ್ಬಿಟ್ಟು ಚೆಕ್ ಮಾಡಿಸಿ, ಫೊರೆನ್ಸಿಕ್ ಕಳಿಸಿ.
Okay sir.
ಆಮೇಲೆ ನಾನೊಂದು ಟೀಮ್ ಮಾಡ್ಬಿಟ್ಟು ನಾನೊಂದು ಕಡೆಯಿಂದ ಸರ್ಚ್ ಮಾಡ್ತಾ ಬರ್ತೀನಿ, ನೀವೊಂದು ಟೀಮ್ನ ಕಳಿಸಿ ಸರ್ಚ್ ಮಾಡ್ರಿ.
Okay sir.
ಯಾರ್ಯಾರ ಮೇಲೆ ಅನುಮಾನ ಬರುತ್ತೋ ಎಲ್ಲರೂ ನಾನು ಸ್ಟೇಷನ್ಗೆ ತಕೊಂಬರ್ತೀನಿ.
Okay sir, okay sir.
Okay.
Okay sir, thank you sir.
ಹ್ಮ್.
ನಮಸ್ತೆ ಅಣ್ಣ.
ನಮಸ್ಕಾರಪ್ಪ. ಯಾರು?
ಅಣ್ಣ, ರಾಕಿ ಇಲ್ಲ?
ಇಲ್ಲಪ್ಪ, ಅವನು ಹೊರಗಡೆ.
ಹೌದಾ?
ಹಾಂ.
ಏನಿಲ್ಲ ಅಣ್ಣ, ಬೋಲೆ ಸಿಗರೇಟ್ ಇದಾವ?
ಏ, ಅಂಥವು ಯಾವ ಇಲ್ಲಪ್ಪ, ಮಾರೋದಿಲ್ಲ.
ಏ, ನಿಮ್ಮ ಹುಡುಗಿದ್ದ ಬಂದು ತಗೊಂಡು ಹೋಗ್ತೀನಿ ಅಣ್ಣ ಬೋಲೆ ಸಿಗರೇಟ್.
ಹೌದಾ?
ಅಣ್ಣ.
ಏ, ಅಂಥ ಸಿಗರೇಟ್ ಯಾವ ಇಲ್ಲ ಸರ್.
ಏ ಸುಮ್ಮನೆ ಅಣ್ಣ, ರಾಖಿ ಬಂದಾಗ ಯಾವಾಗ ರೆಗ್ಯುಲರ್ ಇಸ್ಕೊಂಡು ಹೋಗ್ತೀನಿ ನಾನು ಬೋಲೆ ಸಿಗರೇಟ್.
ಹೌದಾ?
ಎಷ್ಟು ಬೇಕಾಗಿತ್ತಪ್ಪ?
ಎರಡಣ್ಣ. ಎಷ್ಟಣ್ಣ? ಎಷ್ಟಣ್ಣ?
1000.
ಸ್ಕ್ಯಾನರ್ ಐತಾ?
ಹಾಂ, ಇದೆ.
ಮಾಡಿ ನೋಡಿ.
ಏ, ಇಲ್ಲೆಲ್ಲ ಹಚ್ಬೇಡಪ್ಪ, ಬೇರೆ ಕಡೆ ಹೋಗು.
ಸರಿ ಅಣ್ಣ, ಆಯ್ತು, ಬರಲಣ್ಣ.
Okay okay.
ಬಾರ ಸುರೇಂದ್ರನಾಥ್, ಬಾರ ಹೊರಗ್ ಬಾರ.
ಯಾಕೆ ಸರ್? ಯಾಕೆ ಸರ್?
ಬಾರ ಹೊರಗೆ ಹೇಳ್ತೀನಿ, ಬಾರ ಅಂಗಡಿ ಬಾಗ್ಲಾಕ್ ಬಾರ.
ಯಾಕೆ ಸರ್? ಯಾಕೆ ಸರ್?
ಬಾರ ಬಾರ ಅಂಗಡಿ ಬಾಗ್ಲಕ್ಕ ಹಾಕ ಬಾಗ್ಲ ಹಾಕ ಬೇಗ. ಅಜಯ್ ಎಷ್ಟೊತ್ತ ಮಾಡ್ತೀಯ?
ಯಾಕೆ ಸರ್?
ಹಾಕ ನಡಿಯ ದೀಪತ್ ನಡಿಯ. ಬರೀ ಸುರೇಂದರ್ ಸಿಂಗ್ ಕುತ್ಕೊಳ್ಳಿ. ಏನ್ರಿ ಊರ್ ತುಂಬಾ ಎಲ್ಲ ನಿಮ್ದೇ ಹೆಸರು? ಯಾವ ಕಾಲೇಜ್ ಹುಡುಗರು ಕೇಳಿದ್ರು ನಿಮ್ಮ ಅಂಗಡಿ ಹೆಸರು ಹೇಳ್ತಿದ್ರೆ, ಏನ್ ಸಮಾಚಾರ?
ಹಂಗೇನಿಲ್ಲ ಸರ್, ಭಾಳ ಉದ್ರಿ ಕೊಡ್ತಾ ಇರ್ತೇನಲ್ಲ, ಹುಡ್ರು ಬರ್ತಾ ಇರ್ತಾರೆ.
ಅಲ್ಲೋ, ನಿಮ್ಮ ಅಂಗಡಿಗೆ ಯಾವ್ದೋ ಹೊಸ ಸ್ಪೆಷಲ್ ಸಿಗರೇಟ್ ಸಿಗುತ್ತಲ್ಲ, ಯಾವ್ದದು?
ಸರ್, ಅಂಥವು ಯಾವ ಸ್ಪೆಷಲ್ ಇಲ್ಲ ಸರ್, ಅದೇ ಬಿಸ್ಟಾಲು, ಸ್ಮಾಲು, ಕಿಂಗು ಅವೇ ಸರ್ ಕೊಡೋದು ನಾನು.
ಏ ಮಬ್ಬ ನನ್ನ ಮಗನೇ, ನಿನ್ ಗೊತ್ತಿಲ್ದಂಗೆ ಕರ್ಸಿರ್ತೀವ ಪೊಲೀಸ್ ಸ್ಟೇಷನ್ಗೆ? ಯಾರ್ಲ ಅದು ಬೋಲೇ ಸಿಗರೇಟು?
ಸರ್, ಅಂಥ ಸಿಗರೇಟ್ ಯಾವುದು ಮಾರೋದಿಲ್ಲ ಸರ್ ನಾವು.
ಏಯ್, ನಿನಗೆ ಹಿಂಗೆಲ್ಲ ಹೇಳಿದ್ರೆ ಕೇಳಲ್ಲ ನೀನು. ಲಾಟಿ ತಗೊಂಡ್ ಬಾಯಾಗ ತುರುಕ್ಬೇಕು ಬೋಸ್ ನೋಡಿಕೆ.
ಸರ್, ಆ ಥರ ಯಾವುದು ಮಾರಲ್ಲ ಸರ್, ನಿಜ ಸರ್.
ಹಿಂಗೆಲ್ಲ ಹೇಳಿದ್ರೆ ಕೇಳಲ್ಲ ಅಂತ ಗೊತ್ತು ಕಣ. ತಗಳ ನಿಂದು ವಿಡಿಯೋನ ಮಾರದ್ನ ತಗಳ ನೋಡ್ಕೊಳ.
ಸರ್, ಹೊಟ್ಟೆಪಾಡು ಸರ್, ಒಂದೆರಡು ಮಾಡ್ತಿದ್ದೆ ಸರ್, ಇನ್ಮೇಲೆ ಮಾರಲ್ಲ ಸರ್, ಬಿಟ್ಬಿಡಿ ಸರ್.
ಬಿಡೋದೊಂದ್ ಕಡೆ ಇರ್ಲಿ, ನಿಮ್ ಅಂಗಡಿಗೆ ಎಷ್ಟು ಜನ ಪೊಲೀಸ್ ಸಿಗರೇಟ್ ತಗೊಂಡ್ ಹೋಗ್ತಿದ್ರು ಎಲ್ಲರದು ಲೀಸ್ಟ್ ಬೇಕು. ಅದಕ್ಕೇನೆ ಮುಂಚೆ ಈ ನನ್ ಮಗ ಬರ್ತಿದ್ನ ನಿಮ್ ಅಂಗಡಿಗೆ?
ಹೌದು ಸರ್, ರೆಗ್ಯುಲರ್ ಕಸ್ಟಮರ್ ಸರ್. ಬೆಳಿಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ ಬರ್ತಿದ್ದ ಸರ್.
ರೀ ಮಾಧವಣ್ಣ
ಸರ್,
ಇವನ್ ಕರ್ಕೊಂಡೋಗಲ್ಲ ಸೆಲ್ಲಲ್ಲಿ ಕುಂದ್ರಸ್ರಿ.
ಓಕೆ ಸರ್.
ರೀ ಎದಗಳು ಕುತ್ಕೊಳ್ಳಲ್ಲ.
ಏಯ್ ಬಾರ, ಸಾಹೇಬ್ರು ಕರಿತಾ ಇದಾರೆ, ನಡಿಯ ಬೇಗ ಬೇಗ. ಎಲ್ಲಿಂದ ಬಂದ್ಬಿಡ್ತೀರ ನೀವು?
ಸರ್ ನಮಸ್ತೆ ಸರ್.
ಬಾರಪ್ಪ ತುಕಾರಾಮ, ಬಾ ಕುತ್ಕೋ.
ತುಕಾರಾಮ್, ಸುರೇಂದ್ರ ಸಿಂಗ್ ಅಂಗಡಿ ಸಿಗೋ ಬೋಲೇ ಸಿಗರೇಟ್ ಗೊತ್ತಾ ನಿನಗೆ?
ಇಲ್ಲ ಸರ್, ನಂಗೆ ಸುರೇಂದ್ರನು ಗೊತ್ತಿಲ್ಲ, ಬುಲೆ ಸಿಗರೇಟು ಗೊತ್ತಿಲ್ಲ ಸರ್.
ಏಯ್, ನಿಜ ಹೇಳಲಿ, ಬಿಕ್ಕಲ್ ಬೇಡ.
ನಂಗೆ ಗೊತ್ತಿರೋದು ಬ್ರಿಸ್ಟಾಲು, ಕಿಂಗು ಮತ್ತೆ ವೈಟ್ ಸ್ಟಾರ್ ಅಷ್ಟೇ ಸರ್ ಗೊತ್ತಿರೋದು.
ಏಯ್, ಗೊತ್ತಿದ್ರೆ ನಿಜ ಹೇಳಲಿ, ಮತ್ತೆ ಬಿಕ್ಕಳ್ತಾನೆ.
ಇಲ್ಲ ಸರ್, ನಿಜ ಗೊತ್ತಿಲ್ಲ ಸರ್.
ಭೀಮಾನಾಯ್ಕ್, ಈ ಸುಳಮ ಹಿಂಗ್ ಹೇಳಿದ್ರೆ ಕೇಳಲ್ಲ, ಬಟ್ಟೆ ಹುಚ್ಚಿ ಸರ್ ರೆಡಿ ಮಾಡ್ರಿ.
ಸರ್.
ಅಲ್ಲಿ ಸಾಹೇಬ್ರ ಹತ್ರ ಮಾತಾಡ್ತೀನಿ.
ಸರಿ ಸರ್. ಇದಲ್ಲ ಬಟ್ಟೆ ಬಿಚ್ಚಿ ನಡೆಯಲ್ಲಿ.
ಬಿಟ್ಬಿಡಿ ಸರ್, ನಂಗೆ ಏನೋ ಗೊತ್ತಿಲ್ಲ ಸರ್.
ಈಗ ನಡೆಯಲಿ. ಏಯ್, ನಡಿಯ, ನಾಟಕಗಳ.
ನಿಜ sir.
Hello sir, good evening sir. ಈ ಸೊಳಮಗ ಏನಾದ್ರೂ ಬಾಯ್ ಬಿಡ್ತಿಲ್ಲ ಸರ್ ನನಗೆ. ಯಾಕೋ ಒಂದ್ ಮೇಲೆ ಡೌಟ್ ಬರ್ತಾ ಇದೆ ಸರ್. ಒಂದ್ಸತಿ ಅವ್ನಿಗೆ ಬಾಂಬೆ ಕಟ್ಟಾಕಿ ನೋಡ್ಬೇಕು ಸರ್ ನಿಮಗೆ. ಸರ್, ಎಲ್ಲ ವ್ಯವಸ್ಥೆ ಮಾಡೀನಿ ಸರ್ ನಾನು. ಬರ್ತೀರಿ ಸರ್ ನೀವು? ಹಾಂ ಸರ್, ಹೇಳಿದ್ದೀನಿ ಸರ್, PCಗೆಲ್ಲ ರೆಡಿ ಮಾಡಕ್ಕೆ ಹೇಳಿದ್ದೀನಿ ಸರ್. ಹಾಂ ಸರ್, ಬೇಗ ಬಂದ್ಬಿಡಿ ಸರ್. Okay sir.
Sir ಗೊತ್ತಿಲ್ಲ ಸರ್, ಸರ್ ಬಿಟ್ಬಿಡಿ ಸರ್, ಸರ್ ಗೊತ್ತಿಲ್ಲ ಸರ್. ಅಯ್ಯೋ ಸರ್ ಗೊತ್ತಿಲ್ಲ ಸರ್, ಸರ್ ಬಿಟ್ಬಿಡಿ ಸರ್, ಅಯ್ಯೋ ಸರ್ ಬಿಡಿ ಸರ್, ಅಯ್ಯೋ ಸರ್ ಅಪ್ಪ ಸರ್ ಗೊತ್ತಿಲ್ಲ ಸರ್, ಸರ್ ಬಿಟ್ಬಿಡಿ ಸರ್, ಅಯ್ಯೋ ಸತ್ತಪ್ಪ ಸರ್, ಅಯ್ಯೋ ಅಮ್ಮ ಅಯ್ಯೋ ಸರ್ ಬಿಟ್ಬಿಡಿ ಸರ್, ಸರ್ ನಾನೇನು ಮಾಡಿಲ್ಲ ಸರ್, ಅಯ್ಯೋ ಅಮ್ಮ ಸರ್, ಸರ್ ಗೊತ್ತಿಲ್ಲ ಸರ್,
ಇವ್ರೇನಾ ಕೊಡ್ತಿದ್ ನಿನಗೆ?
ಸರ್ ಸರ್ ಸಾರ್ ಇಲ್ಲ ಸಾರ್, ಅವ್ರು ಯಾರಂತ ಗೊತ್ತಿಲ್ಲ ಸಾರ್, ನನ್ ಬಿಟ್ಬಿಡಿ ಸಾರ್, ಅಯ್ಯಯ್ಯೋ ಅಮ್ಮ ಆಗ್ತಿಲ್ಲ, ಅಯ್ಯಮ್ಮ ಸಾರ್ ಗೊತ್ತಿಲ್ಲ ಸಾರ್, ಅಯ್ಯೋ ಅಮ್ಮ ಆಗ್ತಿಲ್ಲ ಸಾರ್, ಸಾರ್ ಸಾರ್ ಅಲ್ಲ ಸಾರ್, ಅವ್ರು ಯಾರಂತ ಗೊತ್ತಿಲ್ಲ ಸಾರ್, ಸಾರ್ ಗೊತ್ತಿಲ್ಲ ಸಾರ್, ಸಾರ್ ಇಲ್ಲ ಸಾರ್, ಸಾರ್ ನಂಗೆ ಏನು ಗೊತ್ತಿಲ್ಲ ಸಾರ್, ಬಿಟ್ಬಿಡಿ ಸಾರ್, ಅಮ್ಮ ಸಾರ್ ಅಮ್ಮ ಸಾರ್ ಸಾರ್ ಅದಕ್ಕೆ ಸಾರ್ ಸಿಗರೇಟ್ ಹೊಡಿದ್ದು, ಸಿಗರೇಟ್ ಹೊಡೆದ್ರೆ ಬಿಕ್ಲಿಕ್ಕೆ ಹೋಗುತ್ತೆ ಸಾರ್, ಅದಕ್ಕೆ ಸಾರ್ ನಾನು ಸಿಗರೇಟ್ ಹೊಡೆಯೋದು.
ಇವ್ರೇನಾ ಕೊಟ್ಟಿದ್ ನೀನ? ಇವ್ರೇನ ನೀನ್ ಕೊಟ್ಟಿದ್ದು? ಹೇಳು. ಸುಳ್ಳು ಪಳ್ಳು ಹೇಳಿದ್ರೆ ನೀನ್ ಈಗ ಕೊಲ್ಕತ್ತ ಕಟ್ಟಾಕ್ಬಿಡ್ತೀನಿ ಕರೆ. ಮೊನ್ನೆ ಮೊನ್ನೆ ಎಲ್ಲ ಬಿಕ್ಲಿಸಿದ್ದೆ, ಈಗೇನದು ಬಿಕ್ಲಿಕ್ಕೆ? ಯಾರ ಕೊಡ್ತಿದ್ರು ನಿನಗೆ ಅದನ್ನ?
ಅಮ್ಮ ಅಮ್ಮ ಸಾರ್, ಸಾರ್ ಶಾಪಲ್ಲಿ ತರ್ತಿದ್ದೆ ಸಾರ್, ಅಯ್ಯೋ ಅಮ್ಮ ಅಮ್ಮ ಸಾರ್ ನಂಗೆ ಏನು ಗೊತ್ತಿಲ್ಲ ಸಾರ್, ಬಿಟ್ಬಿಡಿ ಸಾರ್.
ಯಾ ಶಾಪ?
ಅಮ್ಮ.
ರೇ ಭೀಮಾನಾಯಕ್, ಕರ್ಕೊಂಬರ ಅವನಿಗೆ.
ನಡೆಯಲೇ ಬೇಗ, ಎಷ್ಟೇ ನಾಟಕ ಮಾಡ್ತೀನಿ ನಾನು. ಬೇಕಿತ್ತ ಇವೆಲ್ಲ? ಬಾಯಿ ಬಿಟ್ಟಿದ್ದೆ ಕ್ಲೀನ್ ಆಗಿ ಇರೋ ಸತ್ಯ ಹೇಳಿದ್ರೆ ಹಾಕತ್ತೆ. ನಾಟಕ ಮಾಡ್ತೇನೆ ನನ್ನ ಮಕ್ಕಳನ್ನ. ನಡೆಯಲೇ.
ಸಾಮ್ರಾಟ್ ಈ ನನ್ನ ಮಗ ಇವಾಗ ಬಾಯ್ ಬಿಡ್ತಾನ ನೋಡ್ರಿ.
ಸರ್.
ಬಿಡಿಸ್ರಿ ಬಾಯ್ ಲೋಫರ್ ನನ್ನ ಮಗನ.
ಈ ಕಡೆ.
ಏಯ್, ವಿನಯ್ ಬಿದ್ರುಗೋಡು ಮನೆಯೊಳಗೆ ನೀನ್ ಸೇದಿರೋ ಸಿಗರೇಟ್ ಹೆಂಗ್ ಬಂತು?
ಸರ್, ದೇವರಾಣೆ ಗೊತ್ತಿಲ್ಲ ಸರ್ ನಂಗೆ.
ಏಯ್, ಇನ್ನು ಇಷ್ಟಾದ್ರೂ ಮಾಡ್ಬೇಕು ಹೇಳ.
ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್.
ವಿನಾಯಕ್, ಒಂದೇ ಸಲ ನೀರ್ ಕೊಡ್ಸಿರ ನನಗೆ.
ಸರ್. ಎಲ್ಲಿಂದ ಬರ್ತೀರ ನೀವು? ಸರ್, ನೀರು ಕುಡಿ.
ವಿನಾಯಕ್.
ಸರ್.
ಹಿಂಗ್ ಹೇಳಿದ್ರೆ ಕೇಳ್ತಿಲ್ಲ ಇವನು.
ಹ್ಞೂ ಸರ್.
ನೆಕ್ಸ್ಟ್ ಚೋಳ್ ರೆಡಿ ಮಾಡ್ರಿ, ಚಡ್ಡಿ ಬಿಡ ನಿನಗೆ.
ಸರ್, ಬೇಡ ಸರ್, ಹೇಳ್ತೇನೆ ಸರ್.
ಹೇಳ ಮತ್ತೆ.
ಹೇಳ್ತೇನೆ ಸರ್, ಎಲ್ಲ ನಿಜ ಹೇಳ್ತೇನೆ ಸರ್.
ಚೇರ್ ಕೊಡ್ರಿ ನನಗೆ, ಕುಂದ್ರಿ ಸರ್.
ಕುತ್ಕ.
ಸರ್, ಹೇಳ್ತೇನೆ ಸರ್, ಎಲ್ಲ ನಿಜ.
ವಿನಾಯಕ್.
ಸರ್.
ಎಲ್ಲ ಇವನು ಹೇಳೋದೆಲ್ಲ ರೆಕಾರ್ಡ್ ಮಾಡ್ಕೊಂಡು. ಏಯ್, ಹೇಳಲ್ಲ ಕರೆಕ್ಟ್, ಪಿನ್ ಪಾಯಿಂಟ್ ಸಮೇತ ಹೇಳ್ಬೇಕು ನೋಡಿ ನೀನು.
ಸರಿ ಸರ್.
ಸರ್, ಹೇಳ್ತೇನೆ ಸರ್. ಸರ್, ಅವತ್ತು ಫುಲ್ ಫ್ಯಾಮಿಲಿ ಎಲ್ಲ ತಿರುಪತಿಗೆ ಹೋದ್ರು ಸರ್. ಡ್ರೈವರ್ ಶಂಕರಪ್ಪ ಬಂದು ನನಗೆ ಕಾರ್ ವಾಶ್ ಮಾಡೋ ತಂದು ಕೀ ಕೊಟ್ಟೋದ ಸರ್. ಆ ಕೀಯಲ್ಲಿ ಮನೆ ಕೀ ಬೇರೆ ಇತ್ತು ಸರ್. ನನಗೆ ಬೇರೆ ಒಂದು ಹುಡುಗಿ ಪರಿಚಯ ಇದ್ಲು ಸರ್. ಅವಳನ್ನ ಕರ್ಕೊಂಬಂದು ಬಿದ್ರುಗೌಡ್ರು ಅವರು ಬೆಡ್ರೂಮ್ ಅಲ್ಲೇ ಅವ್ಳು ಕರ್ಕೊಂಡು ಫುಲ್ಲು ಡ್ರಿಂಕ್ಸ್ ಮಾಡಿದೆ ಸರ್. ಅದರಲ್ಲಿ ಮತ್ತೆ ಹೋಲಿ ಸಿಗರೇಟ್ ಹೊಡೆದ್ಬಿಟ್ಟೆ ಸರ್. ನಾನು ಯಾವಾಗ್ಲೂ ಒಂದ್ ಹೊಡಿತಿರೋನು, ಅವತ್ತು ಎರಡು ಮೂರು ಹೊಡೆದ್ಬಿಟ್ಟೆ ಸರ್. ಫುಲ್ಲು ನಶೆ ಸರ್. ಅವ್ರ ಜೊತೆ ಇದ್ದಾಗೆ ಸರ್ ಬಂದ್ಬಿಟ್ರು ಸಾರು. ಬಾಗಿಲು ಓಪನ್ ಮಾಡ್ಕೊಂಡ್ ಬಂದ್ಬಿಟ್ಟು ಒಂದು ಏನೋಲಿ ನನ್ನ ರೂಮಲ್ಲೇ ಅದು ಹೆಂಗ್ಸ ಕರ್ಕೊಂಬಂದು ಇಂಥ ಕೆಲ್ಸ ಎಲ್ಲ ಮಾಡಕತ್ತೀಯ ನೀನು ಅಂತಂದು ಸಾರ್ ಹೊಡೆದ್ಬಿಟ್ರು ಸಾರ್. ನನಗೆ ಸಿಟ್ಟು ಬಂತು ಸಾರ್. ಫುಲ್ಲು ನಶೆದಾಗಿದ್ದೆ ಸರ್ ನಾನು. ಹೊಡೆದಕ್ಕೆ ಸಿಟ್ಟು ಬಂದು ಅವ್ರನ್ನ ಜೋರ ತಳ್ಳಿಬಿಟ್ಟೆ ಸಾರ್. ಅಲ್ಲೇ ಇದ್ದು ಮಂಚಕ್ಕೆ ಅವ್ರ ತಲೆ ಬಿದ್ದು ಬುರುಡೆಲ್ಲ ಓಪನ್ ಆಗ್ಬಿಡ್ತು ಸಾರ್. ಏನ್ ಮಾಡೋದು ಏನ್ ಮಾಡೋದು ಅಂತಂದು ಗೊತ್ತಾಗ್ಲಿಲ್ಲ ಸಾರ್. ಅವ್ರನ್ನೆಲ್ಲ ಒಂದ್ ಚೀಲದಲ್ಲಿ ಹಾಕೊಂಡು ಅವ್ರದೇ ಗಾಡೀಲಿ ಹೋಗಿ ಬಿಸಾಕ್ಬಿಟ್ಬಿಟ್ಟಿದ್ವಿ ಸಾರ್. ಸಾರ್, ಇಷ್ಟೇ ಸಾರ್ ನಡೆದಿದ್ದು. ನನ್ನ ಏನು ಮಾಡಬೇಡಿ ಸಾರ್. ಅದು ಅಚಾನಕ್ ಆಗಿ ಕೊಲೆ ನಡೆದೋಗ್ಬಿಡ್ತು ಸಾರ್. ನಾನು ಮಾಡ್ಬೇಕು ಅಂತ ಏನ್ ಮಾಡಿಲ್ಲ ಸಾರ್. ಪ್ಲೀಸ್ ನನ್ನ ಏನು ಮಾಡಬೇಡಿ ಸಾರ್, ಬಿಟ್ಬಿಡಿ ಸಾರ್.
ಏ ಭೀಮನಾಯಕ್, ವಿಡಿಯೋ ಕರೆಕ್ಟ್ ಬಂದಿದೇನ್ರಿ?
ಸರ್. ಮಾಡಿದ್ದೀನಿ ಸರ್.
ಈ ನನ್ನ ಮಗನ ಮೇಲೆ FIR file ಮಾಡಿ, ಜಡ್ ಸಾಹೇಬ್ರ ಹತ್ರ ಪ್ರೊಡ್ಯೂಸ್ ಮಾಡಿ, ಜೆಸಿ ಕಳ್ಸಿರ ಅವ್ನು.
ಹ್ಞೂ ಸರ್. ಓಕೆ ಸರ್. ಸರಿ ಸರ್, ಆಯ್ತು. ಏಯ್, ನಡೆ.
ನಡಿಯ, ಎದ್ದೇಳದೆ ಬೆಳಗ್ಗೆ ನಡಿಯಪ್ಪ, ನಡಿ.
ಈ ಕಿರುಚಿತ್ರದ ಸಂದೇಶ ಏನೆಂದರೆ, ಮಾದಕ ದ್ರವ್ಯಗಳ ಸೇವನೆ ಮತ್ತು ಮಾರಾಟ ಕಾನೂನು ಬಾಹಿರ. ಯುವ ಜನತೆ ಇವುಗಳಿಂದ ದೂರವಿರಲಿ ಎಂಬುದೇ ನಮ್ಮ ಉದ್ದೇಶ.